ಈ ಪ್ರಪಂಚದೊಳಗ ಏನರೇ ನಮಗ ಸುಖ ಅಥವಾ ದುಃಖ ಇವೆರಡು ಅಕ್ಕವು. ಇವೆರಡ ಯಾಕ್ರಿ? ದುಃಖಸ್ಯಾನಂತರಂ ಸುಖಂ, ಸುಖಸ್ಯಾನಂತರಂ ಇವ ಯಾಕ್ರಿ? ಇವನ್ ಬಿಟ್ರೆ ಬೇರೆ ಅದಾವೇನ್ರಿ? ಹಗಲಾದ್ರೆ ಏನೈತ್ರಿ? ಆಮೇಲೆ ರಾತ್ರಿ ಆದ್ಮೇಲೆ ಏನೈತ್ರಿ? ಇದನ್ ಬಿಟ್ಟು ಮತ್ತೇನ್ರ ಆಗ್ಯಾವ ಅವನು ಮೂರನೇದ್ದ ಅಲ್ಲ. ಇಡೀ ಜಗತ್ತಿನೊಳಗ ಎಷ್ಟು ಸುಖ ಅದಾವ ಒಟ್ಟ ಸುಖ, ಎಷ್ಟು ದುಃಖ ಅದಾವ ದುಃಖ. ಯಾಕ್ರಿ ಇವು ಎರಡ ಅದಾವ ಯಾಕ್ರಿ ಮನುಷ್ಯಗ? ಒಂದು ದುಃಖ, ಒಂದು ಸುಖ. ಈ ದುಃಖ ಮತ್ತು ಸುಖ ಎದಕ್ಕಾಗಿ ಬಂದಾವ? ನಮ್ಮ ಆಯುಷ್ಯವನ್ನ ನಾವು ಎದಕ್ಕಾಗಿ ಮಾರ್ಕೊಂಡ್ ಮಾಡ ಮಾರ್ಕೊಂಡಿವಿ ಗೊತ್ತೇನ್ರಿ ನಿಮಗ? ಸುಖ ಮತ್ತು ದುಃಖಗಳಿಗೆ ಕಾರಣವಾಗಿರುವಂತಹ, ಕಾರಣ ಇಲ್ಲದನ ಕಾರ್ಯ ಯಾವುದೂ ಆಗಂಗಿಲ್ಲ. ಈ ಕರೆಂಟ್ ಬಂದದ ಅಂದ್ರೆ ಇದಕ್ಕೊಂದು ಕಾರಣ ಐತಿ, ಐತಿಲ್ರಿ? ಏನ್ ಕಾರಣ ಅದ ರೀ? ವಿದ್ಯುತ್ ಹೆಂಗ್ ಉತ್ಪತ್ತಿ ಆಗ್ತದ? ಒಂದು ನೀರಿನಿಂದೋ, ಒಂದು ಈ ಕ ಇಡ್ಲಿದಿಂದೋ, ಕಲ್ಲಿದ್ದಲ್ದಿಂದೋ, ಅಥವಾ ಈಗಾರ ಹೊಸ್ದಾಗ ಏನ್ ಬಂದದ್ರಿ? ಸೋಲಾರ್. ಮತ್ತೆ ಯಾರ್ದಾರ ಐತೆ ನನಗೆ ಇವ ಮೂರ ಗೊತ್ತದವ. ಇವ ಮೂರ ಯಾಕ್ರಿ? ಗಾಳಿ. ಹಾ ಹಾ ಪ್ಯಾನ್ ಅದಾವಲ್ರಿ ದೊಡ್ಡ, ಇದೊಂದು ಹೊಸ ನೆನಪಾತಿಗೆ. ಹಾ, ಇದು ಒಂದು ಕಾರಣ ಐತೆ ಯಾಕ್ರಿ? ವಿದ್ಯುತ್ ಉತ್ಪತ್ತಿ ಕಾರಣ ಇಲ್ದನ ಆಗಂಗಿಲ್ಲ. ಈ ಲೈಟ್ಗಳು ಹತ್ಯಾವ ಅಂತಂದ್ರ ಕಾರಣ ಇಲ್ದನ ಆಗಂಗಿಲ್ಲ, ಅದು ಕಾರಣ ಇಲ್ದ ಹತ್ತಂಗೆ ಇಲ್ಲ. ಯಾವುದೇ ಕಾರ್ಯವನ್ನ ಮಾಡ್ರಿ, ಆ ಕಾರ್ಯಕ್ಕೆ ಏನ್ ಬೇಕ್ರಿ? ಕಾರಣ ಇಲ್ಲದೇನೆ ಆಗಕ್ ಸಾಧ್ಯನೇ ಇಲ್ಲ. ಹೆಂಗ ಅಂತ ಕೇಳಿದ್ರೆ, ಒಂದು ಮಡಿಕೆ ಮಾಡ್ಬೇಕಾದ್ರೆ ಏನ್ ಬೇಕ್ರಿ? ಮಣ್ಣು ಬೇಕು. ಮಣ್ಣೇನ್ರಿ? ಮಣ್ಣ ಕಾರಣ. ಮಣ್ಣಿನಿಂದ ತಯಾರಾದದ್ದು ಯಾವ್ದ್ರಿ? ಕಾರ್ಯ. ಮಡಿಕೆ ಏನದ ರೀ? ಕಾರ್ಯ ಅದ. ಮಣ್ಣ ಕಾರಣ ಅದ. ಈಗ ಬಟ್ಟೆ ಹಾಕೋತೀವಿ, ಈ ಬಟ್ಟೆ ಕಾರ್ಯ. ಬಟ್ಟೆ ಕಾರಣ ಯಾವ್ದ್ರಿ? ಹತ್ತಿ. ಹತ್ತಿ ಹೌದಲ್ರಿ? ಒಂದು ಕಾರ್ಯದ ಉತ್ಪತ್ತಿ ಆಕತಿ ಅಂದ್ರೆ ಕಾರಣ ಇಲ್ದ ಉತ್ಪತ್ತಿ ಆಗಾಕ ಸಾಧ್ಯವೇ ಇಲ್ಲ. ಹಂಗ ನಿನಗ ದುಃಖ ಆಗಾಕತ್ತದ ಅಂದ್ರ ಅದಕ್ಕೊಂದು ಕಾರಣ ಐತಿ. ನಿನಗ ಸುಖ ಆಗಾಕತ್ತದ ಅಂತಂದ್ರ ಅದಕ್ಕೂ ಒಂದು ಕಾರಣ ಐತಿ. ಇವೆರಡು ಕಾರಣ ಇಲ್ದನ ಘಟಿಸಕ್ ಸಾಧ್ಯವೇ ಇಲ್ಲ ಅಂತ ಹೇಳ್ತಾರೆ. ಹ ಇವು ಯಾಕೆ ಬಂದಾವ ಅಂತ ಕೇಳಿದ್ರೆ, ನೀನು ಮಾಡಿರುವಂತಹ ಪುಣ್ಯ ಪಾಪ. ಹುಟ್ಟಿ ಬಂದ ಮ್ಯಾಲ ಮನುಷ್ಯ ಏನ್ ಮಾಡ್ತಾನ ಅಂತಂದ್ರ ಆಯುಷ್ಯ ಇಡೀ ತನ್ನನ್ನ ಎರಡಕ್ಕೆ ಮಾರ್ಕೋತಾನಂತ. ಎದಕ್ರಿ? ಒಂದ ಪುಣ್ಯಕರ ಮಾರ್ಕೋತಾನಂತ, ಒಂದು ಇವು ಮಾಡೇ ಮಾಡ್ತೀವಿ ಯಾಕ್ರಿ ನಾವು ಹುಟ್ರು? ಅವು ಹೆಚ್ಚು ಮಾಡ್ತೇವೆ ಕಡಿಮೆ ಮಾಡ್ತೇವೆ ಅದು ಸೆಕೆಂಡರಿ. ಬಟ್ ಏನೈತ್ರಿ ಅದು? ಪುಣ್ಯರ ಮಾಡ್ತೀವಿ ಇಲ್ಲಿಕ ಹಾಂ ಪಾಪರ ಮಾಡ್ತೀವಿ. ನಿಮ್ಗೊಂದು ಕತೆ ಹೇಳಿದ್ರೆ ನೆನಪಾಗ್ ಇದು ಒಂದು ತಿಳಿತಿರ್ಬೋದು. ಒಬ್ಬ ದೊಡ್ಡ ಕಳ್ಳಿದ್ದ, ಕಳ್ಳ ದೊಡ್ಡ ಕಳ್ಳಿದ್ದ. ಕಳ್ಳ ಏನು ಮಾಡಿದ ಅಂತಂದ್ರೆ ಆತಗ ದೇವ್ರದೂರ್ ಕಡೆದ್ದು ಒಂದು ಕಳ್ತನ ಮಾಡ್ಕೊಂಡ್ ಬಂದಿದ್ದ ಅವ. ಏನು ದೊಡ್ಡ ಕುದುರೆ, ಖಾತೆವಾಡ ಕುದುರೆಗಳು ನಮ್ಮಲ್ಲಿ ಬಹಳ ಪ್ರಸಿದ್ಧವಾಗ, ಯುದ್ಧಕ್ಕದು ಬರ್ತಿದ್ದು. ಕುದುರೆ ಕಳ್ತನ ಮಾಡ್ಕೊಂಡು ಬಂದಿದ್ದ. ಚಲೋ ಕುದುರೆ, ಬೆಳ್ಳದ ಭಾರಿ ಜಾತಿ ಕುದುರಿತ್ತು. ಅವ ಬಂದು ಎಲ್ಲಿ ಮಾರಕ್ಕೆ ಹಚ್ಚಿದ ಅಂತಂದ್ರೆ ಶಾಪುರಕ್ಕೆ ಬಂದವ. ಶಾಪುರಕ್ಕೆ ಬಂದ ಹಚ್ಚಿದ್ರಿ ವ್ಯಾಪಾರ. ಕುದುರೆ ನೋಡಿ ಬಂದವರೆಲ್ಲ ಕೇಳೋರು, ಎಷ್ಟಕ್ಕಾದ್ರೂ ಕೊಡ್ತಿ, ಐವತ್ತು ಸಾವಿರ ಬಂದ್ರೆ ಬಿಡ್ತೀನಿ ನೋಡ್ರಿ ನಾವು ಎಲ್ಲರಿಗೂ. ಇವರೆಲ್ಲ ಬರೋರು ಮೂವತ್ತು ಸಾವಿರ ರೂಪಾಯಿ ಕೊಡತ್ತು ಒಬ್ಬ, ನಾವು ಮೂವತ್ತೊಂದಕ್ಕೆ ಕೊಡತ್ತು ಒಬ್ಬ ಅಂದವ, ಇನ್ನೊಬ್ಬ ಅಂದ ಮೂವತ್ತೈದು ಸಾವಿರ ಲಾಸ್ಟ್ ನೋಡಂದ. ಕೇಳೋರು ಹೋಗೋರು, ಮತ್ತು ರೇಟ ಹೊಂದಾಣಿಕೆ ಆಗ್ಲಿಕ್ಕಂದ್ರೆ ಎಲ್ಲಿ ವ್ಯಾಪಾರ? ಕೇಳೋರು ಹೋಗೋರು, ಕೇಳೋರು ಹೋಗೋರು. ಕಡಿಕ್ ಒಬ್ಬ ದೊಡ್ಡ ಮನುಷ್ಯ ಬಂದ್ರಿ, ಭಾರಿ ದೊಡ್ಡ ಮನುಷ್ಯ ಇದ್ದ. ಇಷ್ಟಿಷ್ಟ ಹತ್ರ ಬೂಟಿದ್ದು ರೀ ಅವನು, ಮಿಲ್ಟ್ರಿ ಮನುಷ್ಯ ರೀ ಅವನು, ಭಾರಿ ಧಾಡ್ಸಿ ಮನುಷ್ಯ ಬಂದ. ಮಿಲ್ಟ್ರಿ ಡ್ರೆಸ್ ಹಾಕೊಂಡಂಗೆ ಬಂದಿದ್ದ ಅವನು ಒಳೆ. ಅವ ಬಂದು ಲಾಸ್ಟಿಗೆ ಕೇಳಿ ಸಾಯಂಕಾಲ ಟೈಮ್ಕ, ಕುದುರೆ ಏನಾದ್ರೂ ಬಿಡ್ತೀನಿ ನೀನು ಅಂದವ. ನೋಡ್ರಿ ಸಾಹೇಬ್ರ, ಇಲ್ಲಿ ತನ ಟೋಟಲ್ ಮೂವತ್ತೈದು ಸಾವಿರ ತನ ಬೇಡ್ಯಾರ, ಟೈಮ್ನು ಭಾಳ ಆಗ್ಯದ ನಮಗ್. ನಾನಾರ ಐವತ್ತು ಸಾವಿರ ಹೇಳಿನಿ, ಮೂವತ್ತೈದರ ತನ ಕೇಳ್ಯಾರ. ಇಬ್ಬರಿಗೆ ಬ್ಯಾಡ್ರಿ, ನಲ್ವತ್ತು ಸಾವಿರಕ್ಕೆ ಬಿಡ್ತೀನಿ ಕುದುರೆ ತಗೋರಿ ಅಂತವ. ಯಾಕಂದ್ರೆ ತಂದು ಅಲ್ಲ ಏನೂ ಅಲ್ಲ ನೋಡ್ರಿ, ಬಂದಟ್ರ ಬರೋದಕ್ಕೆ ಬಳ್ಕೊಂಡು ಹೋದ್ರ ಆತಂತೇಳಿ ಅವ ವಿಚಾರ ಮಾಡಿದ. ಸರಿಯಪ್ಪ, ಈ ಕುದುರೆ ಹೆಂಗೈತಿ ಅನ್ನೋದು ನನಗೆ ಗೊತ್ತಾಗ್ಬೇಕಲ್ಲ, ಕುದುರೆ ಹೆಂಗೈತಿ ಅನ್ನೋದು ನನಗೆ ಗೊತ್ತಾಗಬೇಕು. ಗೊತ್ತಾಗ್ಬೇಕಾದ್ರೆ ಏನು ಮಾಡ್ಬೇಕು? ನೀವು ಇದನ್ನ ಮಾಡ್ತೀರಿ ಇಲ್ರಿ, ಡೆಮೋ ತಗೋತೀರಿ ಇಲ್ಲಿ, ಕಾರ್ಗಡೆ ತಗೊಳ್ಳೋ ಮುಂದೆ ಯಾವ್ದು ಕಾರ್ ಸೆಲೆಕ್ಟ್ ಮಾಡ್ತೀರಿ ಅದ್ರದ್ದೊಂದು ಕಾರ್ ಡೆಮೋ ಇಟ್ಟಿರ್ತಾರೆ. ಯಾಕ್ರಿ ಒಂದು ಏಳೆಂಟು ಕಿಲೋಮೀಟ್ರ್ ಅವ್ರು ರೈಡ್ ಏನು ಮಾಡ್ತಾರೆ ರೀ, ಟೆಸ್ಟ್ ಹಾಂ ಮಾಡ್ಕೊಂಬರ್ತಾರಲ್ಲ, ಹಂಗೆ ಒಂದು ಸ್ವಲ್ಪ ಟೆಸ್ಟ್ ಮಾಡ್ತಾನೆ ಅವ್ನು. ಸರಿ ಮಾಡ್ರಿ ಸಾಹೇಬ್ರೆ, ಏನು ದೊಡ್ಡ ಸುದ್ರಿ. ಅವಾಗ ತಡಿ ಹಾಕ್ತಿದ್ರಿ ಅದಕ್ಕೆ, ತಡಿ ಹಾಕಿ ಕಾಲು ಸಿಗ್ಸಾಕ ರಿಕಾಪ್ ಅಂತಿರ್ತಿದ್ವು. ಹತ್ತಿರಿಲ್ ಕುದುರೆ ಮೇಲೆ, ಹಾಂ ಹತ್ತಬೇಕು ಅನ್ಸಿದ್ರು ಹೋಗ್ರಿ ಅತ್ತಾಗ ಬದ್ರಿ ಕಡೆ, ಕೇದಾರಕ್ಕೆ ಹೋಗ್ರಿ, ಹತ್ತಿ ಬರ್ರಿ, ಕ ಕೇದಾರಕರ ಹೋಗ್ರಿ, ವೈಷ್ಣೋ ದೇವಿಗರ ಹೋಗ್ರಿ. ಹಾಂ ಮನಾರ್ ಹದಿನೆಂಟು ಇಪ್ಪತ್ತು ಕಿಲೋಮೀಟ್ರ್ ಗಂಟ್ಲೆ ಕರ್ಕೊಂಡು ಹೋಗ್ತಾವ ಕುದುರೆ.
ಅವು ಕಾಲು ಹಾಕಕ್ ಹೋದ್ರಿ ರಿಕಾಪದೊಳಗ. ಅವು ಬೂಟ್ ದೊಡ್ಡ ಇದ್ದು ರೀ, ದಪ್ಪನು, ಕಾಲು ಒಳಗೆ ಹೋಗ್ಲಿಲ್ಲ. ಅವ ಅಂದ, ಸಾಹೇಬ್ರ ಅವು ಸಾಕ್ಸಿದ್ರೆ ಇರೋಲ್ಲಕ್ಕ ಬೂಟ್ ಬಿಚ್ಚಿ ಇಡ್ರಿ ಅಂದ. ತಾನ ಬೂಟ್ ಬಿಚ್ಚಿ ಎರಡು ಜೋಡಿಸಿಟ್ಟ. ಇವ ಏನ್ ಮಾಡಿದ ಅಂತಂದ್ರೆ ಬೂಟ್ ಬಿಚ್ಚಿದ ಕೂಡ್ಲೇನ ರಿಕಾಪದೊಳಗೆ ಕಾಲು ಹೋದು ಹತ್ತಿದ್ರಿ ಅವ. ಯಾರ್ರಿ? ಮೆಲ್ ಮಿಲ್ಟ್ರಿ ಮನುಷ್ಯ ಹತ್ತಿದ. ಸಾವಕಾಸ ನಾಲ್ಕು ನಾಲ್ಕು ಸುತ್ತ ರೌಂಡ್ ಹೊಡ್ಸಿದಂಗೆ ಹೊಡ್ಸಿದ. ಇನ್ನೊಂದು ಸ್ವಲ್ಪ ನೋಡ್ತಾನ, ಐ ನೋಡ್ರಿ ಸಾಹೇಬ್ರ ಏನು ದೊಡ್ಡ ಸುದ್ದಿ ನೋಡ್ರಿ ಅಂದ. ಹೊಡೆದು ಅಂದ. ಕುದುರೆ ಓಡಾಕತ್ತಿ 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 ಓಡಿ ಹೋದದ್ದು ಹೋಗೇ ಬಿಡ್ತು. ಕುದುರೆ ಮೇಲೆ ಪ್ರೇಮ್ ಇದ್ದವ್ರು, ಕುದುರೆ ಸಾಕ್ಬೇಕನ್ನುವಂಥ ಪ್ರೇಮ್ ಇದ್ದವ್ರು ಹಿಂದಿನವ್ರು ಬಂದ್ರು. ಮರ ಮೂವತ್ತೈದು ಸಾವಿರ ರೂಪಾಯಿ ಹೇಳ್ಯಾನ, ನಾವು ಹೇಳಿವಿ ಒಂದು ನಲ್ವತ್ತು ಸಾವಿರ ರೂಪಾಯಿ ಕೊಟ್ರ ಆತು ತೊಗೊಂಡು ಬರೋಣ ಅಂತೇಳಿ ಹೋದ್ರಿ ಅವ್ರು. ಯಾರ್ರಿ? ಮೊದ್ಲಿನ ಗಿರಾಕಿಗಳು. ಅವ್ರು ಹೋದ್ರು. ಹೋಗಿ ಹೇ ಕುದುರೆ ಆದ್ರ ಕುದುರೆ ಮಾರಾಟ ಆತ್ರಿ ಅನ್ನೋ, ಕುದುರೆ ಮಾರಾಟ ಆತು. ಈ ಎಟ್ಟಕ್ಕೆ ಕೊಟ್ಟ ಇಲ್ಲಿ ಎರಡು ಬೂಟದ ನೋಡಿ ಸಾಹೇಬ್ರ, ಇಷ್ಟಕ್ಕೆ ಕೊಟ್ಟಿನ ನೋಡ ನಾವು. ಇವು ಎರಡು ಬೂಟಿಗೆ ಆ ಕಳ್ಳ ಯಾರದಾನಂತೀರಿ ನೀವು? ನಾವೆಲ್ಲರೂ ಕಳ್ರಿ, ಬರೇ ಕಳ್ರಲ್ಲ, ನಾವೆಲ್ಲ ಜೀವಗಳರು. ಹೆಂಗದ ನೋಡ್ರಿ, ಈ ಜೀವಾತ್ಮ ಪರಮಾತ್ಮನಿಂದ ಈ ಶರೀರ ಅನ್ನುವಂತ ಕುದುರೆ ಪಡ್ಕೊಂಡ್ ಬಂದಾನ. ಈ ಕುದುರೆ ತಂದಾನ, ಇದನ್ನ ತಂದು ಏನ್ ಮಾಡಾಕತ್ತಾನ್ರಿ ಇವ್ ಇಲ್ಲಿ ಬಂದು? ಎದಕ್ ಮಾರಾಟ ಮಾಡಾಕತ್ತಾನ? ಒಂದು ಪುಣ್ಯ ಪಾಪ ಅನ್ನುವಂಥ ಬೂಟಿಗೆನ ಮಾರಾಟ ಮಾಡ್ಕೋತಾನ. ಇದನ್ ಬಿಟ್ರೆ ಬೇರೆ ಏನು ಮಾಡಂಗಿಲ್ಲವ. ಹೌದ್ರೆ? ಅಂದ್ರ ಪ್ರತಿದಿನ ಮನುಷ್ಯ ಪುಣ್ಯ ಅಥವಾ ಪಾಪ ರೂಪ ಕರ್ಮಗಳನ್ನ ಏನ್ ಮಾಡ್ತೀಯಲ್ಲ, ಆ ಪುಣ್ಯ ಅಥವಾ ಪಾಪ ರೂಪ ಕರ್ಮಗಳ ಫಲ ಏನೈತಿ ಅಂತ ಕೇಳಿದ್ರೆ ದುಃಖ ಸುಖ, ಸುಖ ದುಃಖ. ಅದಕ್ಕಾಗಿ ನೀ ಏನ್ ಮಾಡು ಅಂತ ಕೇಳಿದ್ರೆ ಸುಖ ಬೇಕಾಗಿತ್ತು ಅಂದ್ರೆ ಪುಣ್ಯ ಮಾಡು, ದುಃಖನೇ ಬೇಕಾಗಿತ್ತಂದ್ರ ಪಾಪ ಮಾಡು. ಮಹಾತ್ಮರು ಏನ್ ಹೇಳಕತ್ತಾರ ಅಂತಂದ್ರ ದುರಿತ ಕರ್ಮವನ್ನು ಒಲ್ಲದಿರು. ಏನ್ ಮಾಡ್ಬೇಡ? ಪಾಪ ಕರ್ಮಗಳನ್ನು ಮಾಡಕ್ ಹೋಗ್ಬೇಡಪ್ಪ. ಯಾಕ ಅಂತ ಕೇಳಿದ್ರ ಪಾಪ ಕರ್ಮಗಳನ್ನ ಮಾಡಿದವ್ರ ಹಣೆ ಬರ ಏನೇನಾಗ್ಯಾವ ನಿನಗ್ ಗೊತ್ತದ.
ಪಾಪ ಕರ್ಮಗಳನ್ನು ಮಾಡಿದವ್ರು ಬಹಳ ಮಂದಿ ಹೋಗ್ಯಾರ. ಹೇಳ್ತಾರವರು ರಾವಣನ ಬಗ್ಗೆ ಒಂದು ಹಿಂದಿ ಶಾಯರಿ, ಹಿಂದಿದೊಂದು ಇದು ಬರ್ತದ. ಅವ್ರಂತಾರ, ದಶಸೀಸ್ ತಲಿ ಎಷ್ಟಿದ್ರು ರಾವಣಗ? ಬೀಸ ಭುಜ ಲಂಕಾಪತಿ ರಾವಣಗಯ್ಯ. ಹೋಗ್ಯಾನಿಲ್ರಿ ಅವ? ಹ ನಿಂದೇನೈತೆ? ಏಕಸೀಸ್, ಒಂದ ತಲಿ ಐತೆ. ಹ ಹತ್ತು ತಲಿ ರಾವಣಗನ ಪಾಪ ಕರ್ಮ ಬೆನ್ನ ಬಿಡಲಾರ್ದಂಗ ಕಾಡ್ಯದ. ನೀ ಒಂದು ತಲಿಯ, ನಿಂದು ಒಂದ್ ತಲಿ ಎಲ್ಲಿ ಕೆಲಸ ಕೊಡ್ತದ? ನಾನಾ ಅನ್ನುವಂತಹ ರಾವಣ ಪಾಪ ಕರ್ಮಗಳನ್ನ ಮಾಡಿದ್ದಕ್ಕಾಗಿ ಏನು ಫಲ ಆಯ್ತ್ರಿ ಅವನಿಗೆ? ಬಂಗಾರ ನಗರಿ ಲಂಕಾ ಅಂದ್ರೇನ್ರಿ? ಶ್ರೀಲಂಕಾ ಅದು ಈಗಿನ ಲಂಕಾ ಅಲ್ಲ, ಅವಾಗಿಂದು. ಬಂಗಾರದ ಇಟ್ಟಂಗಿಗಳಿಂದ ಪರಮಾತ್ಮ ಪಾರ್ವತಿ ಗಿಫ್ಟ್ ಕೊಡಕತ್ತೆ ಕಟ್ಸಿದ್ದತ್ತ ಅದನ್ನ. ಯಾಕ? ಪರಮಾತ್ಮ ಸ್ಮಶಾನವಾಸಿ. ಆ ಆಕಿ ಪಾರ್ವತಿ ಜಗಳ ತೆಗದ ನನಗೆ ಸ್ಮಶಾನದಾಗ ಇರುವುದು ಆಗುದಿಲ್ಲ ಮಾರಾಯಣ ಅಂತ ಇಕ್ಕಿ ಅಂದ್ಲು ಗಂಡಗ. ನಮ್ಮ ಹಣೆ ಬರ ಎಲ್ಲಿ ಬರ್ದದ? ಸ್ಮಶಾನದಾಗ ಇರುದ ಬರದದ ಪಾರ್ವತಿ, ಅದನ್ನೆಲ್ಲ ಅಪೇಕ್ಷೆ ಮಾಡಬೇಡ ಅಂತ ಕೇಳಿದ್ರ ಶಟ್ಕೊಂಡ್ಲ್ರಿ ಆಕೆ. ಶಟ್ಕೊಂಡಾಗ ಯಾವ ಯಕ್ಷನಿಂದ, ಮಯ ಎನ್ನುವಂತ ಯಕ್ಷನಿಂದ ಆ ಬಂಗಾರದ ನಗರವನ್ನ ಏನ್ ಮಾಡ್ತಾನ್ರಿ? ತಯಾರು ಮಾಡಾಕ ಹಸ್ತಾನ. ಮತ್ತಿನ್ ಮನಿ ಓಪನಿಂಗ್ ಒಂದ್ ಮಾಡ್ಬೇಕಲ್ರಿ, ಮಾಡ್ತಿರಿಲ್ಲ, ಕರ್ಸ್ತಿರಿಲ್ಲ ಆಚಾರ್ಯರನ್ನ. ಆ ಮನಿ ಓಪನಿಂಗ್ ಮಾಡಾಕ ಶಾಣ್ಯಾರ ಯಾರು ಅಂತ ಕೇಳಿದ್ರೆ ರಾವಣನ ಶಾಣೆ ಇದ್ದ. ಯಾಕಂದ್ರ ಬ್ರಹ್ಮನ ನಂತರ ಚತುರ್ವೇದ ಬ್ರಹ್ಮ ಚತುರ್ವೇದ ಪಾರಾಯ ಪಾರಂಗತನಾದ್ರ ಇವ ಮೂರು ವೇದಗಳ ಕಂಠಿದ್ದು ಅತ್ತ. ಯಾರಿಗ್ರಿ? ರಾವಣಗ. ಯಾರನ್ನ ಕರಿದು? ಪೌರಹಿತ್ಯ ಮಾಡಾಕ ರಾವಣನ ಕರೆದ್ರ ಆತು ಅಂತೇಳಿ ರಾವಣ ಬಂದ, ಹೋಮ ಹವನ ಎಲ್ಲ ಮಾಡಿದ. ಮತ್ತು ಹೋಮ ಹವನ ಮಾಡಿದವಂಗ ಏನ್ ಕೊಡ್ಬೇಕ್ರಿ? ದಕ್ಷಿಣ ಬೇಕಲ್ಲ, ಏನ್ ಕೊಡ್ತೀರಿ ನೀವು? ಅದಕ್ಕೆ ಮೊದ್ಲ ಮಾತಾಡೇನ, ಅವಾಗಿನಿಂದ ಮೊದಲು ಮಾತಾಡೇ ಕರ್ಕೊಂಬರ್ತಾರ್ರಿ. ಈಗ ಏನ್ ಮಾಡಕ್ರಿ? ಹೋಮ ಹವನ ಮಾಡಾಕ ಹಂಗೆ ಹಿಂಗೆ ಕರ್ಕೊಂಬಂದ್ರೆ ನಡೆಯಂಗಿಲ್ಲ. ಯಾಕಂದ್ರೆ ಈಗ ಮುಂದೆ ಅದೇ ಐತ್ ಮಾತ. ಅವ ಅಂದ, ಏನ್ ಬೇಡ್ತಿ? ಬೇಡ ಅನ್ನೋ ಪರಮಾತ್ಮ, ನನಗೇನು ಬೇಡ, ಈ ಈ ನಗರವನ್ನ ನನ್ನ ಹೆಸರಲ್ಲೇ ಬರೆದು ಕೊಡ ಅಂದವ. ನೋಡ್ರಿ, ಮತ್ತು ಪಾರ್ವತಿಯವನ ಕರ್ಮ ಎಲ್ಲಿರೋದು ಮತ್ತು ಮತ್ತು ಮಾತು ಕೊಟ್ಟಾನ್ರಿ ದೇವ್ರ, ತಗೊಂಡ್ ಬಿಡಪ್ಪ ಅಂದ. ಅವಾಗಿನಿಂದ ಏನಾತ್ರಿ, ಈ ಪೌರೋಹಿತ್ಯ ಮಾಡಾಕ್ ಬರೋರಿಗೆ ಮೊದಲ ಮಾತಾಡಿ ಕರ್ಕೊಂಡ್ ಬರ್ತಾರ. ಹಂಗ ನಮ್ದು ವಾದ ಇದಿತ್ತು ಮನಿ ವರ್ಷಿಗ ಆಯುಷ್ಯ ಇಡೀ ನೌಕರಿ ಮಾಡಿ ಹಂಗೋ ಮಾಡಿ ಏನೋ ಮಾಡಿ ಇದೊಂದು ಮನಿ ಹಾಕಿಸ್ಕೊಂಡು ಇವನ್ ರಿಟೈರ್ಮೆಂಟ್ ಆಗಿ ಚಂದ ಆರಾಮ್ ಇರ್ಬೇಕಂತೇಳಿ ಇದನ್ನ ಬೇಡಿದ್ರೆ ಹೆಂಗಂತೇಳಿ ಮೊದ್ಲ ಮಾತಾಡಿ ಕರ್ಕೊಂಬರ್ತಾರೆ. ಹಾ ಅಂತ ಪರಮಾತ್ಮನಿಂದ ನಿರ್ಮಾಣ.
ಅಂತ ಪರಮಾತ್ಮನಿಂದ ನಿರ್ಮಾಣ ಆಗಿರುವಂತ ಬಂಗಾರದ ನಗರ ಸುಟ್ಟು ಭಸ್ಮ ಆತು. ಎದರಿಂದ ಭಸ್ಮ ಆತು? ಅವ ಹನುಮಂತ ಸುಡಲಿಲ್ಲ, ತಿಳಿತಿಲ್ರಿ? ಹನುಮಂತ ಸುಡ್ಲಿಲ್ಲ. ಆ ಬಂಗಾರದ ನಗರವನ್ನ, ಅವನ ಐಶ್ವರ್ಯವನ್ನ ಯಾರ ನಾಶ ಮಾಡಿದ್ರು, ಏನ ನಾಶ ಮಾಡ್ತು ಅಂತ ಕೇಳಿದ್ರೆ ಅವ ಮಾಡಿದ ಪಾಪ. ಯಾರು? ರಾವಣ ಮಾಡಿರುವಂತಹ ಪಾಪ ಕರ್ಮ ಏನಾತು ಅಂತಂದ್ರೆ ಮಕ್ಕಳನ್ನ ಕಳ್ಕೊಂಡ, ತಮ್ಮನ ಕಳ್ಕೊಂಡ, ಇಡೀ ರಾಜ್ಯವೇ ಏನಾಗಿ ಹೋತ್ರಿ? ಸುಟ್ಟು ಭಸ್ಮ ಆಗಿ ಹೋಯ್ತು. ಅದಕ್ಕಾಗಿ ಮಾಡು ಮುಂದನ ಕರ್ಮ, ನೀ ರಗಡ್ ಶಾನೆ ಇರು, ನೀ ಬೇಕಾದ ಅವನಂತ ಶಿವಭಕ್ತನ ಯಾರೂ ಅಲ್ಲ, ಏನ್ರಿ? ಅವನಂತ ಶಿವಭಕ್ತರು ಈ ಪ್ರಪಂಚದೊಳಗೆ ಹುಟ್ಟಕ್ ಸಾಧ್ಯನ ಇಲ್ಲ. ಆದ್ರ ಅವ ಮಾಡಿರುವಂತಹ ಹ ಪಾಪ ಕರ್ಮ ಏನಿತ್ತು ಅಂತ ಕೇಳಿದ್ರೆ ಅದು ಅಕ್ಷಮ್ಯವಾಗಿರತಕ್ಕಂತಹ ಪಾಪ ಇತ್ತು. ಯುದ್ಧ ಮುಗಿಸಿ ಬಂದ ಮ್ಯಾಲ ಕೌಸಲ್ಯ ದೇವಿ ರಾಮನಿಗೆ ಕೇಳ್ತಾಳ, ರಾಮ ರಾಮಭದ್ರ, ರಾವಣನನ್ನು ಕೊಂದು ಬಂದೆಯಾ ಅಂತ ಕೇಳ್ತಾಳ. ಯಾರ್ರಿ? ಕೌಶಲ್ಯಾದೇವಿ ಅಂದ್ರೆ ಯಾರ್ರಿ? ರಾಮನ ತಾಯಿ. ಅಮ್ಮ, ರಾವಣನನ್ನು ನಾನು ಕೊಲ್ಲಲಿಲ್ಲ. ಅಮ್ಮ, ರಾವಣನನ್ನ ನಾನು ಕೊಲ್ಲಲಿಲ್ಲ, ರಾವಣನನ್ನು ಆತ ಮಾಡಿದ ಪಾಪ ಕರ್ಮ ಕೊಂದಿತು, ನಾಯನ ಕೊಂದಿಲ್ಲ ಅಂದ. ಅಂದ್ರೇನ್ರಿ? ಸುಖಸ್ಯ ದುಃಖಸ್ಯ ನ ಕೋಪಿ ದಾತ ಪರೋಧದಾತಿ ಕುಬುದ್ಧಿರೇಷ ಅಹಂ ಕರೋತಿ ರತಾಭಿಮಾನ. ನಿನಗೇನಾರೇ ಆಗಾಕತ್ತದ ಅಂತ ಕೇಳಿದ್ರೆ ನೀ ಮಾಡಿದ್ದನ್ನೇ ನೀನು ಉಣ್ತೀಯ ವಿನಃ ಬೇರೆ ಯಾವುದು ಇಲ್ಲ ಅದ್ರೊಳಗ, ಬೇರೆ ಯಾವುದು ಇಲ್ಲ. ಅದ್ರ ಬಗ್ಗೆ ನಾವು ಮಾಡಿದ ಕರ್ಮಗಳ ಬಗ್ಗೆ ಒಂದು ಮಾತನ್ನು ಬರೀತಾರೆ. ಏನು ಅಂತ ಕೇಳಿದ್ರೆ, ಕರ್ಮಗಳು ಕಾಡಾಕತ್ತಾವ, ದುಃಖಗಳು ಪ್ರಾರಂಭ ಆಗತ್ತಾವ. ಒಂದು ನಮೂನಿ ಬರಂಗಿಲ್ರೇ ಮತ್ತೊಂದೊಂದು ಸಲ. ನಿಮಗೆ ಹೇಳ್ತೀನಿ ರೀ, ರೈತರಿಗೆ ಹೇಳ್ತೀನಿ, ಮಳಿ ಆಗಿರ್ಬಾರ್ದ್ರಿ. ಹೊಲಕ್ಕೆ ಹಾಕಿದ ಬೀಜ ಎಲ್ಲ ಶಿವಾಯನ ಅಂದಿರ್ಬೇಕು. ಆ ಮನ್ಯಾನ ಹೆಂಡ್ತಿಗೆ ಆರಾಮಿರಂಗಿಲ್ಲ, ಮನ್ಯಾನ ಹೆಂಡ್ತಿಗೆ ಆರಾಮಿರಂಗಿಲ್ಲ, ಮೈ ತುಂಬ ಸಾಲ ಆಗಿರ್ತದ. ಇನ್ನು ಆರು ತಿಂಗಳು ಅನ್ಕೊಡ್ದ ಮಗಳ ಮದ್ವಿ ಬಂದಿರ್ತದ, ಮಗಗೆ ಇಂಜಿನಿಯರ್ ಸೀಟ್ ಕೊಡಿಸ್ಬೇಕಾಗಿರ್ತದ. ಇವೆಲ್ಲ ದುಃಖ ಯಾಕ್ರಿ ನಮಗೆ? ಆ ಇವು ನಮಗ್ ಗೊತ್ತಾಗಂಗಿಲ್ಲ. ನನಗೆ ಆರಾಮ್ ತಪ್ತು ಅಂತಂದ್ರೆ ನಾವು ಹೆಚ್ಚಾನೆಚ್ಚು ಎಲ್ಲಿ ಹೋಗ್ತೀವ್ರಿ? ಹಾ, ತಪ್ಪದ. ಡಾಕ್ಟ್ರ್ ಹತ್ರ ಮೊದಲು ಹೋಗಂಗಿಲ್ರಿ ಯಾರು. ಮನ್ಯಾಗ ಏನಾರ ಭಾಳ ಕಾಡಾಡ್ ಚಾಲು ಆತು ಅಂತಂದ್ರ ಆರಾಮ್ ತಪ್ತಾವಲ್ಲ, ಹಗಲೆಲ್ಲ ಆರಾಮ್ ತಪ್ಪಾಕತ್ತೆ ಅಂತ ಅನ್ಕೋರಿ. ನಾವೇನು ಮಾಡ್ತೀವಿ ಅಂದ್ರೆ ಬಹುಶಃ ನಮಗೆ ಯಾರೋ ಏನೋ ಸಮಥಿಂಗ್ ಸಮಥಿಂಗ್ ಏನೋ ಆಗ್ಯದ ಗದ್ಲ. ಡಾಕ್ಟರ್ ಹತ್ತಿರ ಹೋದ್ರ ಅವ ಹೇಳ್ತಾನ, ನಾವು ನಾವು ಅನುಭವಿಸುವಂಥ ಕರ್ಮಕ್ಕೆ ಅವ ಹೇಳ್ತಾನ, ವೈದ್ಯ ವದಂತಿ ಕಪ ಪಿತ್ತ ಮರುದ್ವಿಕಾರಾನ್. ನಿನಗೆ ಶರೀರದೊಳಗೆ ದುಃಖ ಕಾಡಾಕತ್ತದ ಅಂತ ಕೇಳಿದ್ರ ಒಂದು ಕಪದಿಂದ, ಇವ ರೋಗ ಮೂ ಇವು ಮೂರಿಂದ ಬರ್ತೈತ್ರಿ. ವಾತ ಪಿತ್ತ ಕಪಗಳೇ ಏನಾಗವ್ರಿ? ಸಮಸ್ತ ಮುನ್ನೂರ ಅರವತ್ತು ರೋಗಗಳಿಗೆ ಕಾರಣ ಯಾವ್ದೈತ್ರಿ? ಆಯುರ್ವೇದ ಡಾಕ್ಟರ್ ಹೇಳ್ತಾರ, ಮತ್ತು ಈಗಿನ ಡಾಕ್ಟರ್ ಏನಿಲ್ಲ, ನಮ್ಮನ್ನ ಕೇಳ್ತಾರ ಅವರೆಲ್ಲ. ಹಾಂ, ನಿಮ್ಗೇನ್ರಿ ತಲೆ ನೋವು ಸಾಕತ್ತನ? ಹ್ಞೂ ರೀ. ಹ್ಞೂ, ಮತ್ತೇನ್ರಿ ನಾ ಊಟ ಸಿಹಿ ಹತ್ತವದೇನ್ರಿ? ಹ್ಞೂ ರೀ. ವಾಂತಿ ಗಿಂತಿ ಆಗ್ಯದೇನ್ರಿ? ಹ್ಞೂ ರೀ. ನಾವು ಎಷ್ಟು ಸಲ ವಾಂತಿ ಆಗ್ಯದ ಅದನ್ನ ನಾವು ಹೇಳಬೇಕು. ನಮ್ಮನ್ನು ಕೇಳಿ ಒಂದು ಇಷ್ಟುದ್ದು ಗುಳಿಗೆ ಲಿಸ್ಟ್ ಬರೆದು ಕೊಡ್ತಾರೆ. ಅವಾಗ ಹಂಗಿದ್ದಿದ್ದಿಲ್ಲ, ನಾಡಿ ಹಿಡಿದ ವಾ ಇಲ್ಲಿ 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 ನಾಡಿ ಅದ ರೀ. ಇವು ಮೂರು ಬಳ್ಳಗಳಿಗೆ ಹೇಳ್ತಾರ ಅವರು. ಈ ಮೂರು ಈ ಮೂರು ಬಳ್ಳೊಳಗ ಇಲ್ಲಿ ನಾವು ನಾಡಿ ಹಿಡ್ಕೊಂಡಿವಿ ಅಂತಂದ್ರ ಈ ಮೂರು ಬಳ್ಳಿಗೆ ಒಂದೊಂದು ಸಂಜ್ಞೆ ಸಿಗ್ನಲ್ ಬರ್ತದೆ. ಏನಂದ್ರೆ ವಾತದಿಂದ, ಪಿತ್ತದಿಂದ, ಕಫದಿಂದ ಯಾವ್ದು ನಮಗ ರೋಗ ಯಾವ್ದು ಹೆಚ್ಚು ಕಾಡಾಕತ್ತದ ಅನ್ನೋದನ್ನ ಇಲ್ಲಿ ಹೋಗಿ ಕೇಳ್ರಿ ನೀವು ಬೇಕಾರ. ಆಯುರ್ ಪಕ್ಕಾ ಆಯುರ್ವೇದ ಕಲ್ತವನ್ ಕೇಳ್ರಿ, ಇಲ್ಲಿ ಇಲ್ಲಿ ಹೇಳ್ತಾರ ಅವ್ರು. ಇವು ಏನ್ ಮಾಡ್ತಾರ ಸುಮ್ಮ ಹಿಡಿದು ಬಿಡ್ತಾರೆ ಹಿಂಗೆ, ಏನ್ ಏನ್ ತಿಳಿತೈತೆ ಏನ್ ಕತೆನ, ಹಿಂಗ್ ಹಿಂಗೆ ಹಿಂಗಾಯ್ತಪ್ಪ ನಮಗೂ ಏನೋ ನೋಡ್ತಾರ ಅವ್ರು, ಹೋಗ್ರಪ್ಪ ಅನ್ನೋದು ಮತ್ತೇನೈತೆ. ಹಾ, ಡಾಕ್ಟರ್ ಹತ್ತೆಕ್ ಹೋದ್ರ ಒಂದು ವಾತ, ಒಂದು ಪಿತ್ತ, ಒಂದು ಕಫದಿಂದ ಆಗ್ಯದ್ರ ಅಂತ ಅವ್ರು ಹೇಳ್ತಾರ. ಜ್ಯೋತಿರ್ವದೋ ಗ್ರಹಗತಿಂ ಜ್ಯೋತಿರ್ವಿದೋ ಗ್ರಹಗತಿಂ ಪರವರ್ ಪರಿವರ್ತಯಂತಿ. ದೇವ್ರ ಕೇಳಕ್ ಹೋದ್ರಿ ಅಂದ್ರ ಅವ್ರೇನಂತಾರ್ರಿ? ಅವ್ರೇನಂತಾರ? ನಿಮ್ಮ ಗ್ರಹಗತಿ ಚೆನ್ನಾಗಿಲ್ರಿ, ಮನೆಯಾಗ ನವಗ್ರಹ ಪೂಜಾ ಮಾಡ್ರಿ, ಹೋಮ ಮಾಡ್ರಿ, ಹವನ ಮಾಡ್ರಿ, ಯಾಕ್ರಿ ಏನಾರ ಮಾಡ್ರಿ ಒಟ್ಟು. ಹಾ, ನಿಂಬೆ ಹಣ್ಣು ಕೊಡ್ತೀವಿ, ಮತ್ತೇನು ಕೊಡ್ತೀವ್ರಿ? ತೆಂಗು ಕೊಡ್ತೀವಿ. ಹೋಗಿ ಅಲ್ರಿ, ಒಣಗು ಒಣಗಿ ಹೋಗುವಂತ ನಿಂಬಿಕಾಯಿ ನಮಗ ಆರಾಮ ಆಕ್ಕಿತ್ ಮಾಡ್ತಿತ್ತು ಅಂದ್ರೆ ಎದಕ್ಕೆ ಬೇಕು? ಹಾ, ಅಲೋಪ್ಯತಿಕ್, ಹೋಮಿಯೋಪತಿಕ್, ಆಯುರ್ವೇದಿಕ್, ಇನ್ನೊಂದು ಏನೋ ಐತಲ್ರಿ, ನಾ ಹಾಂ ಅದು ಅನ್ನಕ್ಕೆ ಬರಲ್ಲ ನನಗೆ. ನಾಲ್ಕು ಪ್ರಕಾರದ್ದು ಇವೆಲ್ಲ ವೈದ್ಯಕೀಯ ಇವು ಅದಾವಲ್ಲ, ಟ್ರೀಟ್ಮೆಂಟ್ ಅದಾವಲ್ಲ, ಇವು ಎದಕ್ಕೆ ಬೇಕಿತ್ತು? ಒಣಗಿ ಒಂದು ನಿಂಬೆ ಒಣಗಿ ಹೋಗು ನಿಂಬಿಕೆ ಮೇಲೆ ಶ್ರದ್ಧೆ ಇಡ್ತೀವಿ ನೋಡ್ರಿ ನಮ್ಮಂಥವ್ರು ದೇವರ ಹೇಳಾರ ಹೆಚ್ಚಾಗ್ಯಾರ ಅದಕ್ಕೆ. ಹಾ, ಏ ಒಂದು ಕಾಯಿ ಮಂತ್ರಿಸ್ಕೊಡ್ತೀನಿ ಕಟ್ಬಿಡ್ರಿ ಎಲ್ಲ ಆರಾಮ ಆಕತ್ತಾರ. ನಿನ್ನ ಕರ್ಮ ಕಾಯಿ ಕಳೀತದಂತ ತಿಳ್ಕೊಂಡೇನ? ಇಲ್ಲ. ಇನ್ನೊಬ್ರು ಹೇಳ್ತಾರತ್ತ ಏನು ಅಂತಂದ್ರ, ಭೂತ ಭೀಷಣ್ ಇತಿ ಭೂತ ವಿದೋ ವದಂತಿ. ನನ್ನ ಶರೀರಕ್ಕೆ ಯಾಕೋ ಭಾಳ ಕಾಡಾಕತ್ತದ ನೋಡ್ರಿ ಅಂದ್ರ ಅವ ಹೇಳ್ತಾನಂತ, ನಿಮ್ಮ ಅತ್ತಿ ದೆವ್ವಾಗಿ ನಿನಗೆ ಬಡ್ಕೊಂಡಾಳ ತಂಗಿ.
ಏನ್ ಮಾಡೋದ್ರಿ? ಅಮಾಸಿ ದಿನ ರಾತ್ರಿ ಹನ್ನೆರಡು ಗಂಟೆಗೆ ಹೇಳ್ತೀರೇ ನೀವು? ಮೂರು ರಸ್ತಾ ಕೂಡಲ್ಲಿ ಹೋಗಿ ಇಳ್ಕೊಂಡು ಏನ್ ಮಾಡ್ತೀರಿ? ಹೋಗಿ ಇಟ್ಟು ಬಾ ತಂಗಿ ಅಂತ ಅವ್ರು ಹೇಳ್ತಾರ. ಆದ್ರ ಪ್ರಾಚೀನ ಕರ್ಮ ಬಲವಾನ್ ಮುನಯೋ ವದಂತಿ. ಅಯ್ಯ, ನೀನು ಮಾಡಿದ ಹಿಂದಿನ ಕರ್ಮ ಈಗ ನಿನಗ್ ಕಾಡಾಕತ್ತದಂತ ಯಾರು ಹೇಳ್ತಾರ್ರಿ? ಮುನಯೋ ವದಂತಿ. ಸತ್ಯ ಹೇಳೋರು ಅವ್ರ. ನೀ ಮಾಡಿದ ಕರ್ಮನ ನಿನಗೇನಾಗಕತ್ತದ ಅಂತಂದ್ರ ಈ ರೀತಿಯಾಗಿ ಫಲ ಕೊಡಾಕತ್ತದ ಅಂತ ಹೇಳ್ತಾರ. ಅಂದ್ರ ನಾವು ಏನ್ ಮಾಡ್ಬೇಕ್ರಿ? ಇಂದು ಮಾಡಿದ ಪುಣ್ ಹಿಂದೆ ಮಾಡಿದ ಪುಣ್ಯವನ್ನು ಇಂದು ಉಂಡು ಉಡಬೇಕು ಆತ್ಮ, ಇಂದು ಮಾಡಿದ ಪುಣ್ಯವನ್ನು ಮುಂದೆ ಉಂಡು ಉಡಬೇಕು ಆತ್ಮ. ಹಿಂದೆ ಮಾಡಿದ್ದನ್ನ ಈಗ ಸುಖ ಸಮೃದ್ಧಿ ಎಲ್ಲಾ ಥರ ಐತಿ ಅಂತಂದ್ರೆ ಹಿಂದೆ ನೀ ಮಾಡಿ. ನಮ್ಮ ಹೊಳೆ ನಮ್ಮ ಊರ್ ಮುಂದೆ ಹೊಳಿ ತುಂಬಿ ಹರಿಯಾಕತ್ತದ ಅಂತ ತಿಳ್ಕೊರಿ. ಹಿಂದೇನಾಗ್ಯದ್ರಿ? ಮ್ಯಾಲ್ಗಡೆ ಮಳಿ ಸಿಕ್ಕಾಪಟ್ಟೆ ಆಗ್ಯದ. ನಮ್ಮ ಊರ್ ಮುಂದೆ ಹೊಳಿ ಎಲ್ಲ ಬತ್ತಿ ಹೋಗ್ಯದ್ರಿ ಅಂದ್ರ ಮ್ಯಾಲ ಹಂಗ ನಮಗ್ ಏನಿದ್ರು ಈಡಾಗವಲ್ರಿ, ನಮಗ್ ಏನಿದ್ರು ಕಾಡಾಡ್ ತಪ್ಪಲ್ರಿ, ನಮಗ್ ಏನಿದ್ರು ತ್ರಾಸ ತಪ್ಪಲ್ವ ಅಂದ್ರ ಹಿಂದ ನೀ ಮಳಿ ಆಗಿಲ್ಲ, ಮಳಿ ಆಗಿಲ್ಲ, ಅದಕ್ಕೆ ಇವಾಗ ಬರ ನಿನಗ. ಏ ನಮಗೆಲ್ಲ ಭಾಳ ಸಮೃದ್ಧಿ ಐತ್ರಿ, ಎಲ್ಲಾ ಥರ ಚಲೋ ಐತಿ ಅಂದ್ರೆ ಹಿಂದೆ ನೀ ಮಾಡಿಯಪ್ಪ ಪುಣ್ಯ, ಆ ಪುಣ್ಯದ ಫಲದಿಂದನೇ ಇಷ್ಟೆಲ್ಲ ಸುಖ ಸಮೃದ್ಧಿ, ಆ ನಿನಗೇನು ಬೇಡ್ತಿ ಅದೆಲ್ಲವೂ ನೀ ಕೇಳೋಕ್ಕಿಂತ ಮುಂಚೆ ನಿನಗೆ ಐತಿ ಅಂದ್ರೆ ತಿಳ್ಕೊ, ಇದು ನೀನು ಮಾಡಿರ್ತಕ್ಕಂತಹ ಪುಣ್ಯ ಕರ್ಮನ ಐತಿ ಅಂತ ಹೇಳಿ ಮಹಾತ್ಮರು ಹೇಳ್ತಾರ. ಅದಕ್ಕೆ ಕೃಷ್ಣ ಪರಮಾತ್ಮನು ಏನು ಹೇಳ್ತಾನ ಅಂದ್ರೆ ಧರ್ಮವನ್ನು ಮಾಡು, ಧರ್ಮವಿಧನಾಗು, ಪುಣ್ಯವಿಧನಾಗು ಅನ್ನುವಂತಹ ಹೇಳ್ತಾ ಇದ್ದಾರ. ಈ ಮಾತನ್ನ ನಾವೆಲ್ಲರೂ ಕೂಡಿ ಅಂತಹ ಧರ್ಮದ ದಿನಗಳನ್ನು, ಪುಣ್ಯದ ದಿನಗಳನ್ನು, ಸುಕೃತದ ದಿನಗಳನ್ನು ಶ್ರಾವಣ ಮಾಸ ನಿಮಿತ್ತ ನಾವೆಲ್ಲ ಕಳೆಯಾಕತ್ತೀವಿ. ಈ ಒಂದು ಕಾರ್ಯಕ್ರಮವನ್ನು ತಾವೆಲ್ಲರೂ ಬಹಳ ಚಂದ ಆಯೋಜನೆ ಮಾಡೀರಿ.